ಅಯ್ಯೋ, ಇವತ್ತು 15 ದಿವಸದಲ್ಲಿ ನಿಮ್ಮಪ್ಪ ಇಲ್ಲೇ ಕುತ್ಕೊಂಡು ಊಟ ಮಾಡ್ತು ಕಣವ. ಇವತ್ತು ನೋಡಿದ್ರೆ ನಿಮ್ಮಪ್ಪ ನನ್ ಬಿಟ್ಬಿಟ್ಟು ಹೊಂಟೋಯ್ತಲ್ಲಪ್ಪ. ಏನು ಮಾಡೋಕ್ಕಾಯ್ತದವ್ವ, ಎಲ್ಲ ಹಣೆ ಬರ. ಯಾವ್ದಾದ್ರು ಬೇಕು ಅಂತ ಈ ಥರ ಆಗುತ್ತಾ ಹೇಳು? ಏನು ಮಾಡೋಕ್ಕಾಗಲ್ಲ, ಧೈರ್ಯ ತಂದ್ಕೋವ ನೀನು. ಏನು ಧೈರ್ಯ ತಂದ್ಕೊಳ್ಳೋದು ಏನೋ ಕಾಣೆ ಕಣವ. ಅಯ್ಯೋ, ನಿಮ್ಮಪ್ಪ ಹೋಯ್ತಾ ಬತ್ತಾ ಹೋಯ್ತಾ ಬತ್ತವ, ಮಾತಾಡ್ಸ್ಕೊ ಮಾತಾಡ್ಸ್ಕೊ ಹೋಗೋದು. ಬೇಜಾರು ಮಾಡ್ಕೊತಾಳೆ ಒಬ್ಳೆ ಅವಳೆ ಅನ್ಕೊಂಡು. ಎಷ್ಟು ಚೆನ್ನಾಗಿ ನೋಡ್ಕೊತಿತ್ತು ನನ್ನ ಗಂಡ, ನನಗಿನ್ ಯಾರವ ದಿಕ್ಕು.
ಅತ್ತೆ ಯಾಕತ್ತೆ ಅಂದಿರಿ? ನಾವಿಲ್ವಾ? ಸುಮ್ಮನಿರಿ ನೀವು, ಧೈರ್ಯವಾಗಿರಿ. ಯಾಕೆ ನಾವೆಲ್ಲ ಏನು ಸತ್ತೋಗಿದ್ದಾವ ನಿಮ್ಮ ಪಾಲ್ಗೆ? ನಾವು ನೋಡ್ಕೊಳಕ್ಕಿಲ್ಲ ಅಂತ ಹೇಳಿದವೋ? ಸುಮ್ಮನಿರಿ ನೀವು. ನೋಡಿ, ಮಾವ ಇರಗಂಟ ಅವ್ರು ನೋಡ್ಕೊಂಡ್ರು, ಈಗ ಅವರು ತೀರೋದ್ರು. ನಿಮ್ಗೆ ಇನ್ನೇನು ಇಲ್ಲಿ ಕೆಲಸ? ನಡೀರಿ ನೀವು ಊರಿಗೆ ನಡೀರಿ ಸುಮ್ಮನೆ, ನಮ್ಮ ಜೊತೆ ಇರುವರಂತೆ. ಕರ್ಕಬರ್ರಿ ವಸಂತ.
ಅವ್ವ, ಇನ್ನೇನು ಮಾಡ್ತೀಯಾ? ಇಲ್ಲಿ ಯಾರಿದ್ದಾರೆ ನಿನಗೆ? ಕಷ್ಟಕ್ಕೆ ಅಪ್ಪ ಇದ್ರು ಅವಾಗ, ಇವಾಗ ಕಷ್ಟ ಸುಖಕ್ಕೆ ಯಾರು ಇರ್ತಾರೆ ಹೇಳು? ಸುಮ್ಮನೆ ಬಂದು ನಮ್ಮ ಜೊತೆ ಇರು ನೀನು. ಮಗ ಬೇಡ ಕಣವ, ಇಲ್ಲಿ ಮನೆಗೆ ದೀಪನ ಹೊಸ್ದಾಗೆ ಬರೀ ಮನೆ ಬಿಟ್ಟು ಬರಕ್ಕಾಗದ. ಅವ್ವ, ನಾನೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ. ಇಷ್ಟಾಗ್ಲ ಮನೆ ಇಟ್ಕೊಂಡು ಏನು ಮಾಡ್ತೀಯಾ? ಸುಮ್ಮನೆ ಮಾರ್ಬಿಟ್ಟು ಬಂದು ನಮ್ಮ ಜೊತೆ ಸೇರ್ಕೊಂಡು ನೀನು. ಇಲ್ಲ ಕಣ್ಮಗ, ಇಲ್ಲ. ನನ್ನ ಗಂಡ ಕಷ್ಟಪಟ್ಟಿರೋ ಮನೆ, ಕಷ್ಟಪಟ್ಟು ಕಟ್ಟಿರೋ ಮನೆ ಅದು ಸುಲಭವಾಗಿ ನಾನು ಮಾರಕ್ಕಿಲ್ಲ ಕಣವ. ಏನವ ನೀನು ಹಂಗಾರೆ ಮಗಳು ಖುಷಿಗಿಂತ ನಿನಗೆ ಮಗಳು ನೆಮ್ಮದಿಗಿಂತ ನಿನ್ನ ಮನೆನೇ ಹೆಚ್ಚಾಗೋಯ್ತಾ ಹೇಳು? ನೋಡ್ಕೊತೀನಿ ಅಂತ ಅಂತೆ ಅಂತ ನಿನ್ನೇನು ಬಿಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದೀನಾ? ನೀನು ಚೆನ್ನಾಗಿ ನೋಡ್ಕೊತೀನಿ ಅಂತಲೇ ಹೇಳ್ತಾ ಇರೋದು. ಸುಮ್ಮನೆ ಒಪ್ಕೊ ನೀನು, ಒಪ್ಕೊಂಡು ಬವ್ವ ನೀನು ನಮ್ಮನೆ ಇರುವಂತೆ. ನಿಮ್ಮ ಮನೆ ಎಷ್ಟು ದಿವಸ ಅಂತ ಇರೋಕ್ಕಾದದವ, ಎಷ್ಟು ದಿವಸ ಅಂತ ಇರೋಕ್ಕಾದದು? ಕೊಟ್ಟೆಣ್ ಕುಲ್ಕುವರ್ಗು. ಬೇಡ ಕಣ್ಮಗ್ಲೆ, ಬೇಡ. ಅವ್ವ, ನನ್ನ ಮಾತು ಕೇಳು ನೀನು, ಸುಮ್ಮನೆ ಬಂದಿರು ನೀನು. ಈ ಮನೆ ಮಾರ್ಬಿಡೋಣ. ಆ ಮನೆ ನನ್ನ ನಾದ್ನಿ ಮತ್ತು ನನ್ನ ನಾದ್ನಿ ಗಂಡನ ಹೆಸರಲ್ಲಿ ಇರೋದು. ಅದೇನಾದ್ರು ಮಾಡಿ ನಮ್ಮ ಹೆಸರು ಮಾಡಿಸ್ಕೋಬೇಕು ಅಂತ ಭಾಳ ಪ್ರಯತ್ನ ಪಡ್ತಾ ಇದ್ದೀವಿ. ಲೋನ್ ಕಟ್ತಾ ಇದೀವಿ ಅಂದ್ಬಿಟ್ಟು ಅವರೇ ಮಡಿಕೊಳ್ಳೋ ಸ್ಕೆಚ್ ಹಾಕಿದಾರವ. ಆ ಮನೆ ಹೊಂಟೋಗುತ್ತೆ, ನಾವು ಅದು ಬಿಡಿಸ್ಕೊಳ್ಳಿಲ್ಲ ಅಂದರೆ. ಪ್ಲೀಸ್ ಅವ್ವ, ಒಂದು ಅವಕಾಶ ಮಾಡಿಕೊಡು. ನೋಡು, ಯಾರಿಗೋಸ್ಕರ ನೀನು ಇಷ್ಟೆಲ್ಲ ಇಟ್ಟಿರೋದು? ನನಗೆ ತಾನೇ, ಇನ್ಯಾರಾದ್ರೂ ಇದ್ದಾರಾ? ನೋಡು, ನೀ ಹೇಗೋ ಅಪ್ಪನ ಕಳ್ಕೊಂಡಿದ್ಯಾ, ಇಲ್ಲಿ ಒಬ್ಳೆ ಇದೇನು ಮಾಡ್ತೀಯಾ? ಬಂದು ನಮ್ಮ ಜೊತೆ ಆರಾಮಾಗಿರು. ಅತ್ತೆ ಮಾವನು ಹೇಳಲಿಲ್ವಾ? ಮನೆ ನನ್ನ ಹೆಸರು ತಗೊಳ್ತೀನಿ, ಅದಾದ್ಮೇಲೆ ಆರಾಮಾಗಿರ್ಬೋದವ. ನಿನ್ನ ಸಾಯಗಂಟ ನಾನು ನೆಮ್ಮದಿಯಾಗಿ ನೋಡ್ಕೋತೀನಿ, ನನ್ನ ಮೇಲೆ ನಂಬಿಕೆ ಇಡು ನೀನು. ಪ್ಲೀಸ್ ಕಣವ, ನಿಂದ ಅಮ್ಮ ಅಂತೀನಿ, ಇದೊಂದು ದಾರಿ ಬಿಟ್ಟರೆ ನಮ್ಗೆ ಇನ್ಯಾವ ದಾರಿನೂ ಇಲ್ಲ. ಪ್ಲೀಸ್ ಅವ್ವ. ಅಲ್ಲ ಕಣವ, ನಿಮ್ಮ ಅಪ್ಪ ಸತ್ತು 15 ದಿವಸ ಆಗದೆ ಹಾಲೆ ಮನೆ ಮಾರೋದು ಅಂತಿದೆಯಲ್ಲ, ವರ್ಷ ತುಂಬ ಗಂಟನಾದ್ರು ಇರ್ಲಿ ಸುಮ್ಕಿರು. ಅವ್ವ, ನಮ್ಮನೆಯಿಂದನೇ ಮಾಡಿದ್ರಾಯ್ತು ವರ್ಷದ ದಿನ. ತಲೆ ಕೆಡ್ಸ್ಕೊಳ್ಳೋದು ನೀನು, ಯಾವ ತಲೆನೂ ಕೆಡ್ಸ್ಕೊಬೇಡ, ಏನು ಬೇಡ. ಸುಮ್ಮನೆ ಮಾರ್ಬಿಟ್ಟು ಬವ್ವ ನೀನು, ಆರಾಮಾಗಿರ್ಬೋದು. ಅದು ನಮ್ಮ ಸ್ವಂತ ಮನೆ ಆಗುತ್ತೆ, ಅವಾಗ ಯಾರು ಮಾತಾಡಂಗಿಲ್ಲ. ಸರಿ, ಬೀಗ ಬೀಕ್ತಿ ಬಂದು ಕೂತ್ಕೊಂಡ್ರೆ ಚಂದವ ನಾನು.
ನೋಡಿಯತ್ತೆ, ನನಗೆ ನೀವು ಮುಖ್ಯ, ಮಾವನ್ನೂ ಅಷ್ಟೇ ನಿಮ್ಮನ್ನೂ ಅಷ್ಟೇ ನಾನು ಅಷ್ಟೇ ಇಷ್ಟಪಡ್ತಿದ್ದೆ. ನಮ್ಮ ತಂದೆ ತಾಯಿಗಿಂತ ಹೆಚ್ಚಾಗಿ ನಮ್ಮನ್ನ ನೋಡ್ಕೊಂಡಿದ್ದೀರಿ. ನಮ್ಮವನು ನಮ್ಮ ಅಪ್ಪನೂ ಏನು ನೋಡ್ಕೊಂಡಿದ್ದಾರೆ ನಮ್ಮನ್ನ. ನನಗೆ ಅವ್ರು ಇಂಪಾರ್ಟೆಂಟ್ ಅಲ್ಲ, ನೀವು ಇಂಪಾರ್ಟೆಂಟು. ನೀವು ಚೆನ್ನಾಗಿರ್ಬೇಕು ನಮ್ಮ ಜೊತೆ. ನಾವು ನಿಮ್ಮನ್ನ ಅಚ್ಚುಕಟ್ಟಾಗಿ ನೋಡ್ಕೋಬೇಕು. ಮಾವನ ಆತ್ಮಕ್ಕೆ ಶಾಂತಿ ಸಿಕ್ಕದೆ ಹೇಳಿ. ನಾವೇನೋ ಕರ್ಕೊಂಡು ಹೋಗಿಲ್ಲ ಅಂದರೆ ಅವ್ರ ಆತ್ಮಕ್ಕೆ ಯಾವುದೇ ಕಾರಣಕ್ಕೂ ಶಾಂತಿ ಸಿಗೋಕ್ಕಿಲ್ಲ. ನೋಡು, ನನಗೆ ನನ್ನ ಇರ್ತೀಯ ಹಿಂಗೆ ಬಿಟ್ಬಿಟ್ರಲ್ಲ ಅಂತ ಅನ್ಕೊಳಕ್ಕಿಲ್ಲ ಮಾವ. ಬನ್ನಿ ಅತ್ತೆ, ನೀವು ತಲೆ ಕೆಡಿಸ್ಕೋಬೇಡಿ. ನೋಡಿ, ನೀವು ಅದ್ರ ಬಗ್ಗೆ ಚಿಂತನೆ ಮಾಡೋಕೆ ಹೋಗಬೇಡಿ. ನೀವು ಒಪ್ಕೊಳ್ಳಿ. ಅದು ನಮ್ಮ ಸ್ವಂತ ಮನೆ ಇರ್ತದೆ, ಇಷ್ಟ ಆಗಲ್ಲ ಅದು ಎಷ್ಟಾಗಲ್ಲ, ಅದೇ ಎಷ್ಟು ಮನೆ ಸುತ್ತಲೂ ಜಾಗದೇ ನಿಮಗೆ ಗೊತ್ತು ತಾನೇ.
ಸುಮ್ಮನೆ ಒಂದು ಸ್ವಲ್ಪ ದುಡ್ಡು ಮಿಕ್ಕೊರ್ಬೇಕಾದ್ರೆ ನಿಮ್ಮ ಅಕೌಂಟ್ಗೆ ಇಟ್ಕೊಂಡು ಹೆಂಗೋ ಇದು ಮಾಡಿವ್ರಿ. ಬಡ್ಡಿ ದುಡ್ಡಲ್ಲಿ ಬೇಕಾದ್ರೆ ಹೆಂಗೋ ಬಂಗೋಕಾಯ್ತದೆ. ಇನ್ನು ಯಾರಿಗೋಸ್ಕರ ಮಾಡ್ಬೇಕು ನೀವು ಸಂಪಾದನೆಯ? ಕೊಟ್ಟರೆ ನಿಮ್ಮ ಮಗಳಿಗೆ ತಾನೇ ಯಾವಾಗಿದ್ರು.
ಯಾವಾಗಿದ್ರು ಅವಳಿಗೆ ಅಲ್ವಪ್ಪ, ನಾನು ಅದನ್ನೇ ಹೇಳ್ತಾ ಇರೋದು. ಯಾವಾಗಿದ್ರು ಅವಳೆ ತಗೊಳ್ಳೋದು. ಹುಸಿ ತಳಾರ್ಸವ ಅಂದ್ರೆ ಹೇಳಿದ ಮಾತನ್ನೇ ಕೇಳಕ್ಕಿಲ್ವಲ್ಲ. ನೋಡವ, ಇವತ್ತಿಗೆ ಕೊನೆ. ಇನ್ನೊಂದ್ಸತಿ ನಾನು ಈ ಸುದ್ದಿನೇ ಎತ್ತಕ್ಕಿಲ್ಲ. ನಿನ್ಗೆ ಇಷ್ಟವ ಹೇಳು, ಇಷ್ಟವ ಕಷ್ಟವ ಅಂತ ಹೇಳ್ಬಿಡತ್ತಾಗೆ. ಸುಮ್ಮನೆ ಯಾಕೆ ಮಾತಾಡಿ ಏನು ಉಪಯೋಗ? ಸುಮ್ಮನೆ ಮಾತಾಡ್ರು ಪ್ರಯೋಜನ ಇಲ್ಲ. ನೀನು ಅರ್ಥನೇ ಮಾಡ್ಕೊಳಕ್ಕಿಲ್ಲ. ನನ್ನ ಮಗಳು ಚೆನ್ನಾಗಿರ್ಲಿ ಅನ್ನೋದು ನಿನ್ನ ಮನ್ಸಲ್ಲಿ ಇಲ್ಲ ಕಣವ. ನಾನು ಹಾಳಾಗಬೇಕು, ಆಗ್ಲೇ ನಿಂಗೆ ಸಂತೋಷ. ಯಾಕವ ಯಾಕೆ ಹಿಂಗೆಲ್ಲ ಮಾತಾಡಿ ಮನ್ಸಿಗೆ ನೋವು ಮಾಡಿಯೇ? ಈಗಲೇ ಭಾಳ ನೋವಲ್ಲಿ ಇವನಿ, ಇನ್ನೂ ಜಾಸ್ತಿ ನೋವು ಕೊಡಬೇಡ ನನಗೆ ನೀನು. ಮತ್ತೆ ಹೇಳ್ದಷ್ಟು ಕೇಳವ ನೀನು. ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕೊತೀನಿ. ನಾವು ನೀನು ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಕಣವ. ಹೆಂಗಾರು ಮಾಡಿ ದುಡ್ಡು ತಗೊಂಡಾಗ ಅವ್ರ ಮಕ್ಕದ ಮೇಲೆ ಬಿಸಾಕ್ಬೇಕು ಅನ್ನೋದೇ ನಮ್ಮ ಮಠ ಬಂದಿರೋದು ಈಗ. ಅತ್ತೆ ಮಾವನಿಗೂ ಗೌರವ ಕೊಡಕ್ಕಿಲ್ಲ. ಹೆಂಗೆ ಆಡ್ತಾಳೆ ಗೊತ್ತಾವಳು ಆ ಕವಿತಾ, ಗಂಡನ ಜೊತೆ ಸೇರ್ಕೊಂಡು. ಅವ್ರೆ ಎಲ್ಲರಿಗೂ ಎಲ್ಲರ ಮುಂದ್ಗಡೆ ಅವಮಾನ ಆಗದು ನನಗೆ. ಈ ದುಡ್ಡ ಕೊಟ್ಬಿಟ್ಟು ನಾನು ಏನು ಅಂತ ತೋರಿಸ್ಬೇಕು. ನಿಂದ ಅಮ್ಮಯ್ಯ ಕಣವ. ಆಯಿತು ಕಣವ. ಅಪ್ಪ ನೋಡಿ, ನೀವಿಬ್ಬರೇ ನನ್ನ ಗತಿನ ಯಾರೂ ಇಲ್ಲ. ಹಾಗೆ ಅನ್ಕೊಂಡು ಬರ್ಸ್ಕೊಳಕಂಡು ಬರ್ಸ್ಕೊಂಡು ನಮ್ಮನ್ನು ಮಾತ್ರ ಬೀದಿಗೆ ಮಾತ್ರ ಬೀದಿ ಪಾಲ್ ಮಾಡಬೇಡಿ. ಏನವ ಹಿಂಗಂತಿದೆಯೇ? ಅಲ್ಲ, ನೀನೇನು ಅತ್ತೆ ಮಾವ ಕೆಟ್ಟೋದ ಬೀದಿ ಪಾಲ್ ಮಾಡಕ್ಕೆ? ನಿನ್ಯಾಕೆ ಬೀದಿ ಪಾಲ್ ಮಾಡವ ನಾವು? ಯಾಕವ ಬೀದಿ ಪಾಲ್ ಮಾಡವ? ಅವೆಲ್ಲ ಇಲ್ಲ, ನೀನೇ ಮಾರಾಣಿಂಗಿರೋದು ನಮ್ಮ ಮನೇಲಿ. ಆರಾಮಾಗಿರ್ಬೋದು ಬಾ, ನೀನು ತಲೆ ಕೆಡ್ಸ್ಕೊಬೇಡ. ನೀನು ಮನೆ ತಕೊಂಡಂಗಾಯ್ತದೆ ಗೊತ್ತಾ? ಮಾರ್ಬಿಟ್ಟು ತಕೊಂಡಂಗಾಯ್ತದೆ. ನಿನ್ನ ಹೆಸ್ರಲ್ಲಿ ಇರಕ್ಕಿಲ್ಲ ಅಷ್ಟೇ, ನನ್ನ ಹೆಸ್ರು ಮಾಡ್ಸ್ಕೊತೀನಿ. ಅಷ್ಟು ಬಿಟ್ರೆ ಇನ್ನೇನು? ಏನೋವ, ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು ಕಣವ, ನಿಮ್ಮಿಷ್ಟಕ್ಕೆ ಬಿಟ್ಟಿದ್ದು. ನನಗಂತೂ ಯಾಕೋ ಮನ್ಸಿಗೆ ಒಪ್ತೇನೆ ಇಲ್ಲ. ಎಲ್ಲಿ ನನ್ನ ಗಂಡ ಮನ್ಸಿಗೆ ನೋವು ಮಾಡ್ಕೊಂಡರು, ಇನ್ನು ವರ್ಷ ತುಂಬಿಲ್ಲ ಅಲ್ಲೇ ಮನೆ ಮಾರ ಹಾಕಿದ್ರಲ್ಲ ಅಂತ ಅವ್ರ ಮನ್ಸಿಗೆ ಎಷ್ಟು ನೋವು ಆದದ್ದು ಅಂತವ. ಅದು ಒಂದೇ ನಂಗೆ ಬೇಜಾರು ಕಣ್ಮಗ, ಇನ್ನೇನು ಇಲ್ಲ.
ಇವತ್ತೇ ಹಂಗೆಲ್ಲ ಅನ್ಕೋಬೇಡಿ. ಮಾವ ಖುಷಿನೇ ಪಟ್ಟಿರ್ತಾರೆ ಹೊರ್ತು ಅವರು ದುಃಖ ಪಡೋಂತಾರಲ್ಲ. ಅವ್ರು ಎಷ್ಟು ಸಂತೋಷ ಪಟ್ಟಿರ್ತಾರೆ ಗೊತ್ತಾ? ಹೆಂಗೋ ಸದ್ಯಕ್ಕೆ ಇಷ್ಟೆಲ್ಲ ಇದ್ದಾಗವರೆಲ್ಲ, ಇಷ್ಟು ಬುದ್ಧಿವಂತರಾಗವ್ರಲ್ಲ ಅಂತ ಸಂತೋಷ ಪಡ್ತದೆ ಮಾವ. ಅಷ್ಟು ಪುಟ್ಟಿ ಹೊಟ್ಟೆ ಉರಿ ಮಾಡಿಕ್ಕಿಲ್ಲ. ನೀವು ತಲೆಗೆಡ್ಸ್ಕೊಬೇಡಿ ನೀವು ಕಣತೆ. ನೀವು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಎಲ್ಲ ಒಳ್ಳೇದಾಯ್ತದೆ.
ಏನೋ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ. ಸರಿ, ಮತ್ತೆ ರಿಜಿಸ್ಟರ್ಗೆಲ್ಲ ರೆಡಿ ಮಾಡ್ಕೊಳ್ಳೋದವ. ಸರಿ ಕಣವ, ಸರಿ ಆಯಿತು. ಯಾರನ್ನಾರೇ ಸರಿಯಾಗಿ ದುಡ್ಡು ಕೊಡೋರ್ನ ಹಿಡೀರಿ. ಆದಷ್ಟು ಬೇಗನೆ ಮಾರಾಕ್ಬಿಟ್ಟು ಮೊದಲು ತಗೊಂಡೋಗಿ ಕವಿತನ್ಗಳು ಅವ್ರ ಗಂಡನ ಮ್ಯಾಕ ದುಡ್ಡು ಮಕ್ಕಳ ಮ್ಯಾಕೆ ಎಸ್ಬಿಟ್ಟು ಮೊದಲು ಬರ್ಸ್ಕೊಳಕಾಯ್ತದೆ.
ಸರಿ ಸರಿ ಆಯಿತು, ಹಂಗೆ ಮಾಡೋಕ್ಕಾಯ್ತದೆ. ಊಟಕ್ಕೆ ಕೊಟ್ಟು ನಿಮ್ಮ ಅವನಿಗೆ.
ಹ್ಞೂ, ಈಗ ಕೊಡ್ತೀನಿ. ಆದಷ್ಟು ಬೇಗನೆ ರೆಡಿ ಮಾಡ್ಸೋಕ್ಕೆ ಅದೇನೇನು ಬೇಕು ಡಾಕ್ಯುಮೆಂಟ್ಸು ತಗೊಂಡೋಗಿ ಕೊಡಿ.
ಹಾಂ ಸರಿ ಕಣೆ, ಆಯಿತು.
ಹಲೋ ಹಲೋ, ನಾನು ಕಣವ ಅತ್ತೆ. ಓ ಅತ್ತೆ ಹೇಳಿ ಅತ್ತೆ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ ಕಣವ, ನೀನು? ಅತ್ತೆ ಹ್ಞೂ ಚೆನ್ನಾಗಿದ್ದೀನಿ, ನೀವು? ಹ್ಞೂ ಕಣವ, ಹ್ಞೂ ನಾವು ಚೆನ್ನಾಗಿವಿ. ಅವ್ವ ಚೆನ್ನಾಗಿದ್ದದ? ಹ್ಞೂ ಚೆನ್ನಾಗಿದ್ದಾರೆ ಅತ್ತೆ. ಅತ್ತೆ ಅದೇ ಕವಿತನ ದುಡ್ಡು ಕೊಟ್ಬಿಡ್ಲಿಕ್ಕೆ ದುಡ್ಡು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಹ್ಞೂ ಹೆಂಗೆ ಮಾಡಿದ್ರವೆ? ಅದೇ ಇಲ್ಲಿರೋ ಮನೆನ ಮಾರಿಬಿಟ್ಟು ಅತ್ತೆ ಇವಾಗಲೇ ಹೇಳ್ತಾ ಇದ್ದೀನಿ, ಆ ಮನೆ ಮಾತ್ರ ನನ್ನ ಹೆಸರು ಬರ್ಕೊಡ್ಬೇಕು ನೀವು, ಸರಿನಾ? ಇಲ್ಲಾಂದ್ರೆ ನಾನು ಆ ರಿಸ್ಕ್ನ ತಗೊಳಕ್ ಹೋಗಲ್ಲ. ಬರ್ಸ್ಕೊಳ್ಳಿ ಬವ್ವ, ಬರ್ಸ್ಕೊ, ನಿಂಗೆ ಅಣ್ಣನ ಹೆಸರಿಗೆ ಬರ್ಸು. ಇಲ್ಲ ಇಲ್ಲ, ಅವ್ರ ಹೆಸರು ಬರ್ಸಲ್ಲತ್ತೆ, ನನ್ನ ಹೆಸರು ಬರ್ಸ್ಕೊಳ್ಳೋದು ನಾನು. ಇವತ್ತು ನಮ್ಮ ಅಪ್ಪನ ಮನೆ ಮಾರ್ಬಿಟ್ಟು ನಾನು ಅಲ್ಲಿ ಇದು ಮಾಡ್ತಾ ಇರೋದು, ಅದರಿಂದ ನನ್ನ ಹೆಸರು ಬರ್ಸ್ಕೊಳ್ತೀನಿ ನಾನು. ಆಯ್ತು ಬಾ, ನಿನ್ನ ಹೆಸರಿದ್ರೇನು ಅವನ ಹೆಸರಿದ್ರೆ ನಮ್ಗೇನು ಏನೋ ಸತ ಗೊತ್ಕೊಂಡೋಗ್ಬೇಕಾಯ್ತವ ನಿಮಗೆ ತಾನೇ. ನಾವು ಇರೋ ಗಂಟೆ ಅಚ್ಚುಕಟ್ಟಾಗಿರ್ಬೇಕು ಅಷ್ಟೇ. ಯಾಕೆ ಆದಷ್ಟು ಬೇಗನೆ ಅದೇನು ರೆಡಿ ಮಾಡ್ಕೊಳಕ್ಕೆ ಹೇಳಿ. ನಾನು ಇಲ್ಲಿ ಗೊತ್ತಿರೋರ್ಗೆ ಹೇಳ್ತೀನಿ. ಇವರೇನು ಇವತ್ತು ಅಂದ್ರೆ ನಾಳೆನೇ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಇದು ಚಕಚಕನಾಗುತ್ತೆ. ಅವ್ರನ್ನು ಬರ್ಕೊಡೋಕ್ಕೆಲ್ಲ ವ್ಯವಸ್ಥೆ ಆಗಲಿ. ಸ್ವಲ್ಪ ಅವ್ರಿಗೆ ಹೇಳ್ಬಿಡಿ ನೀವು ಫೋನ್ ಮಾಡಿ, ಸರಿನತೆ? ಸರಿ ಕಣವ, ಆಯಿತು. ಹೆಂಗೋ ಈಗ ಸಮಾಧಾನ ಆಯ್ತು ಕಣ್ಮಗ ನಿಜವಾಗ್ಲೂ. ಎಲ್ಲಿ ಅವ್ರ ಮುಂಗಡೆ ಸೋತೋಗ್ಬಿಟ್ಟವೇನೋ ಅನ್ಕೊಂಡು ಹೊಸಿದಾಗಿತ್ತಿಲ್ಲ.
ಬಿಡು, ನನಗೆ ಭಾಳ ಸಮಾಧಾನ ಆಯಿತು. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಅತ್ತೆ, ನಮ್ಮಮ್ಮನೂ ಅಲ್ಲೇ ಇರ್ತಾರೆ ಇನ್ಮೇಲೆ. ಇವ್ರ ಮನೆ ಮಾರ್ಬಿಟ್ಟು ಅಲ್ಲೇ ಕರ್ಕೊಬರೋದಲ್ವಾ, ಇನ್ನು ನಮ್ಮಮ್ಮ ಅಲ್ಲೇ ಇರಬೇಕಾಗುತ್ತೆ. ಇರ್ಲಿ ಬಿಡವ, ಬೇಡ ಅಂದ್ವಾ, ಇರ್ಲಿ ಬಿಡು, ತಲೆಗೆಡ್ಸ್ಕೊಬೇಡ ನೀನು. ಇರ್ಲಿ ಇರ್ಲಿ. ಏನು ಮುದ್ದೆ ಇಟ್ಟು ಉಣ್ಕೋತಾರೆ, ಏನು ಉಣ್ಬಾರ್ದು ಉಣ್ಕೋತಿದ್ರ, 10 ಮುದ್ದೆ ಇಟ್ಟು ಉಣ್ತಿದ್ರ ಪಾಪ. ಇರ್ಲಿ ಬಿಡು, ಅವೆಲ್ಲ ನಾವು ಸಣ್ಣದಾಗಿ ಎಣ್ಕೆ ಮಾಡಕ್ಕೆ ನಿನಗೆ ಗೊತ್ತಿಲ್ವವ? ಸರಿ ಅತ್ತೆ, ಆಯಿತು. ನೋಡಿ, ಅವಳು ಕವಿತನಿಗೆ ಫೋನ್ ಮಾಡಿಬಿಟ್ಟು ಎಲ್ಲ ಅದೇನು ರೆಡಿ ಮಾಡ್ಕೊಳಕ್ಕೆ ಹೇಳು, ನಾವು ದುಡ್ಡು ಫುಲ್ ಕಟ್ಬಿಡ್ತೀವಿ ಅಂತ ಹೇಳೋಣ. ಆದಮೇಲೆ ಕ್ಲಿಯರ್ ಅಲ್ಲೇ ಕ್ಲಿಯರ್ ಆಗಬೇಕು, ಅಲ್ಲೇ ಅಗ್ರಿಮೆಂಟನ್ನು ಅವ್ರಿಗೆ ಬರ್ಕೊಟ್ಟಿದ್ದು ಕ್ಯಾನ್ಸಲ್ ಆಗಿ ನಮ್ಮ ಹೆಸ್ರಿಗೆ ಬಂದು ಕುತ್ಕೋಬೇಕು ನನ್ನ ಹೆಸರಿಗೆ. ಸರಿನತೆ? ಆಯ್ತು ಬವ್ವ, ಅದೇನು ಮಾಡಿಸ್ಕೊಳ್ಳಿ ಓಡಾಡ್ಕೊಂಡು ನಮ್ಗೆ ಗೊತ್ತಾದ ನಿನ್ ಗಂಡಂಗೆ ಹೇಳು ಅವೇನೇನು ಮಾಡಿಸ್ಬೇಕು ಅಂತ. ನಾನು ಬೇಕಾದ್ರೆ ಕವಿತನ್ ಫೋನ್ ಮಾಡಿ ಹೇಳ್ತೀನಿ, ನೀವು ಹಂಗನ್ನಿ. ಸರಿ ಅತ್ತೆ, ಆಯಿತು, ನಾನು ಅವ್ರ ಹತ್ರ ಮಾತಾಡ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಸರಿ ಕಣ್ಮಗಳೇ, ಆಯಿತು. ಅವ್ವ, ಯಾಕೆ ಅಳ್ತೀಯ ನೀನು? ಅಳ್ದ ನೀನೇನವ ಇನ್ನೇನು ಅಲ್ಲ, ಇಲ್ಲಿ ಮನೆ ಬಿಟ್ಬಿಟ್ಟು ನಿಮ್ಮ ಮನೆ ಬಂದು ಕೂತ್ಕೊಂತೀಯಲ್ಲ, ನಿಮ್ಮ ಅತ್ತೆ ಮಾವನ ಮುಂದ್ಗಡೆಗೆ ಚಂದವಣೆ ಮಗ ಚಂದವ ಹೇಳು. ನೋಡವ, ನಾನೇನು ಅತ್ತೆ ಮಾವನ್ ಮಾಡಬೇಕು ಅಂತ ಏನು ಕಾನೂನಿಲ್ಲ ಆಯ್ತಾ? ನನಗೂ ಗೊತ್ತು ಅವ್ರಿಗೆ ಹೆಂಗೆ ಕಲಿಸ್ಬೇಕು ಅಂತ. ಏನೋ ಇದೊಂದು ಮನೆ ಬರ್ಸ್ಕೋಬೇಕು ಅಂತ ಈ ಥರ ಆಡ್ತಾ ಇದ್ದೀನಿ ನಾನು. ಆಮೇಲೆ ಎಲ್ಲಿ ಇಡಬೇಕು ಅವ್ರನ್ನ ಅನ್ನೋದು ನನಗೆ ಗೊತ್ತು. ನೀನೇನೋ ಹೇಳ್ತೀಯ, ನಿನ್ ಗಂಡ ಕೇಳ್ಬೇಕಲ್ಲ. ಅವ್ರು ಕೇಳಿದ್ರೆ ನಿನ್ ಧರ್ಮ ಬುದ್ಧಿ ಕೊಡೋಕೆ ಕೇಳ್ತಾರಾ? ಅವರು ನಾನು ಹಾಕಿದ ಗೆರೆ ದಾಟಲ್ಲ. ಆ ಥರ ಇದ್ರೆ ಮಾತ್ರ ನಾನು ಇದು ಮಾಡೋದು. ಕೆಲಸ ಮಾಡ್ಕೊಬರ್ಬೇಕು, ಇಬ್ಬರು ಕೆಲ್ಸಕ್ಕೆ ಹೋಗ್ಬೇಕು. ಒಂದಿನ ಮನೆ ಹತ್ರ ಕೂತ್ಕೊಳ್ಳೋಂಗಿಲ್ಲ. ಎಲ್ಲ ಕಂಡೀಷನ್ ಮಾಡ್ತೀನಿ. ಮೊದಲು ನನ್ನ ಹೆಸ್ರಿಗೆ ಮನೆ ಆಗಲಿ, ಆಮೇಲೆ ಹೇಗೆ ಆಟ ಆಡಿಸ್ಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತು. ನನ್ನೆಷ್ಟು ಆಟ ಆಡಿಸಿದ್ರೆ ಅಷ್ಟು ನಾನು ಆಟ ಆಡಿಸ್ಬಾರ್ದು ಅವ್ರನ್ನ. ಏನಾರೇ ಆಗ್ಲಿ ಕಣವ, ನನ್ನದು ಕೈ ಬಿಡ್ಬೇಡ. ಯಾಕೆಂದ್ರೆ ಮನೆ ಮಾರ್ಬಿಟ್ಟು ಕೊಡ್ತಾ ಇರೋದು, ಅದಂತೂ ಪರಿಜ್ಞಾನ ಇರಲಿ ನಿನಗೆ. ನೋಡವ, ನಿಂದು ಮನೆ ಅದು ಸರಿಯಾ? ನನ್ನ ಹೆಸರಲ್ಲಿ ಇದ್ರು ಅದು ನಿನ್ನ ಮನೆ ಅನ್ಕೊಂಡು ನೀನು ಯಾವ ಥರ ಇರ್ಬೋದು ಆರಾಮಾಗಿರು. ಇನ್ನೊಬ್ರಿಗೆ ಎದುರ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಲ್ಲಿ. ನೀನೇ ಕವ ತಲೆಗೆಡ್ಸ್ಕೊತೀಯ? ನೀನ ಮನೆ ಮೇಲೆ ಬಂಡವಾಳ ಹಾಕಿರೋಳು ನೀನು ಇವಾಗ. ನೀನೇ ಕಟ್ಸ್ಕೊಟ್ಟೋ ರೀತಿ ಆಗಿರೋದು ಗೊತ್ತಾ? ನೀನೇ ತಲೆಗೆಡ್ಸ್ಕೊತೀಯ ನೀನು? ಸುಮ್ಮನಿರವ. ಸರಿ ಕಣವ, ಏನಾರೇ ಆಗಲಿ ನನಗೆ ಮಾತ್ರ ಕೈ ಕೊಡ್ಬೇಡ. ಯಾವುದೇ ಕಾರಣಕ್ಕೂ ನೀನು ಕೈ ಕೊಡಲ್ಲವ, ನೀನೇನು ಭಯ ಪಡಬೇಡ ನೀನು, ಆಯ್ತಾ? ಎದ್ದು ಬಾ, ಊಟ ಮಾಡು. ಅಳ್ತಾ ಕೂತ್ಕೊಂಡ್ರೆ ಹೋಗಿರಪ್ಪ ಮತ್ತೆ ಬರ್ತಾರಾ? ಅವೆಲ್ಲ ಬಿಟ್ಟಾಕ್ಬಿಟ್ಟು ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡೋದು ಕಲಿಬೇಕವ್ವ. ಅಯ್ಯೋ ಕಾಣೆ ಕಣವ ಕಾಣೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.